ಹ್ಞೂ ಇವಾಗ ನೀವು ನೀನು ನೋಡ್ತಾ ಇದೀಯ ನೋಡು, ಇದು ಸ್ಟೂಪರ್ ಸ್ಟಡಿ ಮೋಡ್ ಆನ್ ಆಗಿದೆ. ಹಲೋ ಫ್ರೆಂಡ್ಸ್, ಇದು ಕನ್ನಡ ಇದು ಇದು Kannada YouTube channel Adventure Vihari Kannada. ಇವಾಗ ನಾವು ಸಿದ್ದರ ಬೆಟ್ಟ ಅನ್ನೋ ಒಂದು ಅದ್ಭುತ ಪ್ರದೇಶಕ್ಕೆ ಬಂದಿದ್ದೀವಿ. ಇದರ ಚರಿತ್ರೆ ಏನಂದರೆ, ಇದರ ಚರಿತ್ರೆ ಸಿದ್ದೇಶ್ವರ ಸ್ವಾಮಿ ಸಿದ್ಧರೂಪದಲ್ಲಿ ಇಲ್ಲಿ ಎರಡು ಬೆಟ್ಟಗಳ ಬೆಟ್ಟಗಳ ಮಧ್ಯ ಮಧ್ಯೆ ನೆಲೆಸಿದ್ದಾನೆ. ಶಿಲಾರೂಪದಲ್ಲಿ, ಲಿಂಗರೂಪದಲ್ಲಿ, ಸಿದ್ಧರೂಪದಲ್ಲಿ ನೆಲೆಸಿದ್ದಾನೆ. ಅದು ಏನು ಅಂದರೆ, ಆ ಸಿದ್ದೇಶ್ವರ ಸ್ವಾಮಿ ಮೇಲೆ ಜಲಧಾರೆಯಾಗಿ ಅದು ಬೆಟ್ಟಗಳ ಮಧ್ಯದಿಂದ ಸ್ವಾಮಿ ಒಂದು ಮಹಿಮೆಯಿಂದ ಆ ಲಿಂಗರೂಪದಲ್ಲಿ ಇಲ್ಲಿ ಒಂದು ಚುಕ್ಕೆ ಚುಕ್ಕೆ ನೀರು ಬಿದ್ದು ಆ ನೀರೇ ಪ್ರವಹಿಸಿ ಒಂದು ನದಿಯಾಗೆ ಈ ಅಡವಿ ಬೆಟ್ಟಗಳ ಮಧ್ಯೆ, ಸಿದ್ದರ ಬೆಟ್ಟಗಳ ಮಧ್ಯೆ ಪ್ರವಹಿಸುತ್ತೆ. ಅದೇ ಸಿದ್ದರ ಬೆಟ್ಟ ಅಂತ ಹೆಸರು ಬಂದಿದೆ. ಇದು ಒಂದು ಕಾರಣ. ಅದು ಅಲ್ಲದೆ ಇನ್ನೂ ಸಣ್ಣ ಪುರಾಣಗಳು, ಇತಿಹಾಸಗಳು ನೋಡಿಕೊಂಡ್ರೆ ರಾಮಾಯಣ ಕಾಲದಲ್ಲಿ, ರಾಮಾಯಣ ಕಾಲದಿಂದನೂ ಅತಿ ಪುರಾತನವಾದ ಪ್ರಾಶಸ್ತ್ಯ ಇರೋ ಪ್ರದೇಶ ಸಿದ್ದರ ಬೆಟ್ಟ. ರಾಮ ರಾಮ ಲಕ್ಷ್ಮಣರು ಮೂರ್ಛೆ ಬಿದ್ದೋದವಾಗ ಇಲ್ಲಿಗೆ ಆಂಜನೇಯ ಸಂಜೀವಿನಿ ಪರ್ವತ ತರೋಕ್ಕೆ ಹೋಗ್ತಾನೆ. ಆ ಸಂಜೀವಿನಿ ಪರ್ವತ ತರೋವಾಗ ಇಲ್ಲಿ ಆ ಚೂರು ಚೂರು ಆ ಬಟ್ ಬೆಟ್ಟದ ಚೂರುಗಳು ಈ ಪ್ರದೇಶದಲ್ಲಿ ಬಿದ್ದಿದೆ ಅನ್ನೋ ಒಂದು ಐತಿಹ್ಯ ಇದೆ. ಅದರಿಂದಾನೇ ಇಲ್ಲಿಗೆ ನಿಮಗೆ ಸಿದ್ದರ ಬೆಟ್ಟ ಅಂತ ಹೆಸರು ಕೂಡ ಬಂದಿದೆ. ಆವಾಗ ಆವಾಗಿಂದನೂ ರಾಜ ತ್ರೇ ದ್ವಾಪರ ತ್ರೇತಾಯುಗ ದ್ವಾ ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ ಕಾಲುಗಳೆಲ್ಲ ಮುಗಿಸ್ಕೊಂಡು ರಾಜರ ಕಾಲನಾಗೆ ಸಾನೆ ಅಭಿವೃದ್ಧಿ ಮಾಡಿದ್ದಾರೆ ಸಿದ್ದೇಶ್ವರ ಸ್ವಾಮಿನ. ಇಲ್ಲಿ ಸಿದ್ಧರು, ರಸಾಸಿದ್ಧರು ಮತ್ತು ಯೋಗಿಗಳು, ಮುನಿಗಳು ಎಲ್ಲ ತಪಸ್ಸು ಮಾಡಿರೋ ಪ್ರದೇಶ. ಈಗಲೂ ಕೂಡ ಸಾನೆ ಮುನಿಗಳು ಮುನಿಗಳು ತಪಸ್ಸು ಮಾಡ್ತಾ ಇರೋ ಪ್ರದೇಶ. ಅಂದರೆ ಅವ್ರು ನಮಗೆ ಕಾಣಿಸಲ್ಲ, ಸಿದ್ಧರೂಪದಾಗೆ ಒಂದು ಅದೃಶ್ಯ ರೂಪನಾಗೆ ಇಲ್ಲಿ ಇಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ಇಲ್ಲಿ ಭಾಳ ವನಮೂಲಿಕೆಗಳು, ಹನ್ನೆರಡು ನೂರು ಮೇಲಕ್ಕೂ ಅಧಿಕ ವನಮೂಲಿಕೆಗಳಿರೋ ಪ್ರದೇಶ ಇದು. ಹನ್ನೆರಡು ನೂರು ಹನ್ನೆರಡು ನೂರು ಅಧಿಕ ಔಷಧಗಳಿರೋ ಆಯುರ್ವೇದ ಔಷಧಿ ವನಮೂಲಿಕೆಗಳಿರೋ ಪ್ರದೇಶ ಇದು. ಸಾನೆ ದೊಡ್ಡ ಅಡವಿ ಕೂಡ ಅಲ. ಹಾಗೆ ವನ್ಯಜೀವಿಗಳು, ಕಾಡು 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 ಕದರಿ ಕ ಈ ಮಾಮೂಲು ಚಿರತೆಗಳು, ಕರಡಿಗಳು ಅಧಿಕ ಇದೆ. ನೀವು ನೀವು ನೋಡ್ತಾ ಇದ್ದೀರಾ, ಇವೆಲ್ಲ ವನಮೂಲಿಕೆಗಳೇ. ನೀವು ನೋಡ್ರಿ, ಇದು ಇದೆಲ್ಲ ವನಮೂಲಿಕೆಗಳಿಂದ ತಯಾರಿಸಿರೋ ಅದ್ಭುತವಾದ ಒಂದು ಇದು ಇದು ಕೂಡ ವನಮೂಲಿಕೆಗೆ ಸಂಬಂಧಿಸಿರೋ ಗಿಡಗಳೇ ಇವೆಲ್ಲ. ನೀವು ನೋಡ್ತಾ ಇದ್ದೀರಾ, ಇದು ಎಲ್ಲ ವನಮೂಲಿಕೆಗಳೇ. ಇಲ್ಲೆಲ್ಲ ನೋಡ್ರಿ, ಅದ್ಭುತವಾದ ಪ್ರಕೃತಿಯ ರಮಣೀಯದ ಮಧ್ಯೆ ಸಾನೆ ಸಿದ್ದೇಶ್ವರ ಸ್ವಾಮಿ ನೆಲೆಸಿದ್ದಾನೆ. ಹಾಗೆ ವನಮೂಲಿಕೆಗಳು, ಔಷಧಿ, ದಿವ್ಯ ಔಷಧಿಗಳಿಂದ ಎಂಥ ಕಾಯಿಲೆಗಳಿದ್ದರೂ ಕೂಡ ಆ ಸ್ವಾಮಿನ ಮುಕ್ಕೊಂಡು ಈ ಸಿದ್ದರ ಬೆಟ್ಟನಾಗಿರೋ ಗಾಳಿನಾಗಲಿ, ನೀರನ್ನಾಗಲಿ ಅಲ್ಲಿ ನೀರು ನಿಮಗೆ ಇನ್ನೊಂದೇನೆಂದರೆ ಸಿದ್ದೇಶ್ವರ ಸ್ವಾಮಿ ಪ್ರಾಶಸ್ತ್ಯ, ಅಲ್ಲಿ ಒಳಗೆ ಗುಹಾಂತರ ದೇವಾಲಯನಾಗ ಹೋದರೆ ಅಲ್ಲಿ ನೀರು ಬರ್ತಾ ಇರುತ್ತಲ್ಲ, ಅದು ಸ್ವಾಮಿ ಕೆಳಗೆ ಒಂದು ದೊನೆ ಇದ್ದಾಗಿದೆ, ಆ ದೊನೆಯಿಂದ ನೀರು ಬರ್ತಾ ಇರುತ್ತೆ. ಆ ನೀರನ್ನೇ ನಿಮಗೆ ತೊಗೊಂಬಂದು ನೀರನ್ನ ತೊಗೊಂಬಂದು ನಿಮಗೆ ಸ್ನಾನ ನಿಮಗೆ ತಲೆ ಮೇಲೆ ಹಾಕ್ತಾರೆ. ನೀವು ಸ್ನಾನ ಥರ ಕೂಡ ಮಾಡ್ಬೋದು, ಅದನ್ನು ಕುಡಿಬೋದು ಕೂಡ ನೀವು. ಆವಾಗ ನಿಮಗೆ ಸಕಲ ರೋಗಗಳು, ಏನು ರೋಗಗಳಿದ್ದರೂ ಕೂಡ ನಯವಾಗುತ್ತೆ. ಅದು ಒಂದು ಪ್ರಾಶಸ್ತ್ಯ ಇದೆ. ಹಾಗೆ ಇವಾಗ ಈ ಈ ಬೆಟ್ಟನಾಗಿರೋ ಯೋಗಿಗಳಾಗಲಿ ಮುನಿಗಳಾಗಲಿ ಅವರು ರಸಸಿದ್ಧರು ಇವಾಗೂ ಕೂಡ ಇಲ್ಲಿ ಸಂಚಾರ ಮಾಡುತ್ತಾರೆ ಅಂತ ಒಂದು ಪ್ರಾಶಸ್ತ್ಯ ಇದೆ, ಐತಿಹ್ಯ ಇದೆ. ಹಾಗೆ ರಾಜರ ಕಾಲನಾಗೆ ವಿಜಯನಗರ ಅರಸರು ಸಾನ ಇದಕ್ಕೆ ತುಂಬ ಪ್ರೋತ್ಸಾಹಕ ಮಾಡಿದ್ದಾರೆ. ಆದರೂ ಇವಾಗೂ ಕೂಡ ಇದಕ್ಕೆ ಸರಿಯಾದ ಅರಣ್ಯ ಇಲಾಖೆಯವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಸ್ವಾಮಿನೂ ಕೂಡ ಕೆಳಗೆ ಇದೆ. ಅದು ಅದು ತುಂಬ ಚೆನ್ನಾಗಿದೆ. ಪ್ರಕೃತಿ ನೋಡ್ರಿ ನೀವು, ಪ್ರಕೃತಿ ರಮಣೀಯತೆಗಳು ಎಷ್ಟು ಇಲ್ಲಿ ಹತ್ರ ಹತ್ರ ತಿರುಮಲ ತಿರುಪತಿನಾಗಿರೋ ಏಳು ಬೆಟ್ಟದ ಥರನೇ ಇಲ್ಲಿ ಕೂಡ ದೇವರಾಯನ ದುರ್ಗ ಬೆಟ್ಟ ಮತ್ತು ಸಿದ್ಧ ಸಿದ್ಧಗಂಗಾ ಬೆಟ್ಟ, ಶಿವಗಂಗಾ ಬೆಟ್ಟ, ಮಧುಗಿರಿ ಬೆಟ್ಟ, ಚನ್ನರಾಯನಪಟ್ಟಣ ಬೆಟ್ಟ ಅಂತ ಏಳು ಬೆಟ್ಟಗಳು ಕೂಡ ಸಮೂಹ ಇದೆ ಇಲ್ಲಿ. ಆ ಏಳು ಬೆಟ್ಟ ಸಮೂಹ ಮಧ್ಯಾಹ್ನಗೆ ಈ ಸಿದ್ದರ ಬೆಟ್ಟ ಒಂದು ಅದ್ಭುತವಾದ ಪ್ರದೇಶ. ನೀವು ಬೆಂಗಳೂರಿಂದ ಕೇವಲ ನೂರಿಪ್ಪತ್ತು ಕಿಲೋಮೀಟ್ರ್ನಾಗಿದೆ. ಹಾಗೆ ತುಮಕೂರಿಂದ ಕೇವಲ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ದೂರದಲ್ಲಿದೆ ಇದು ಸಿದ್ದರ ಬೆಟ್ಟ. ಇದು ಅದ್ಭುತವಾದ ಪ್ರದೇಶ, ನೋಡ್ಬೋದು ನೀವು. ಹಾಗೆ ಇಲ್ಲಿ ಸಾನೆ ಗುಹೆಗಳು ಇವೆ ಫ್ರೆಂಡ್ಸ್. ಇಲ್ಲಿ ಗುಹಾಂತರ ದೇವಾಲಯಗಳು, ಗುಹೆಗಳು, ಟ್ರೆಕ್ಕಿಂಗ್ ಮಾಡೋರಿಗೆ ಅದ್ಭುತವಾಗಿರುತ್ತೆ ಈ ಪ್ರದೇಶ. ಗುಹೆಗಳು, ಸಾನೆ ಗುಹೆಗಳಿವೆ ಇಲ್ಲಿ. ಆ ಗುಹೆಗಳು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಒಂದು ದೇವಸ್ಥಾನ ಒಳಗೆ ಒಂದು ಗುಹೆ ಇದೆ. ಆ ಗುಹೆನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗಿದ್ದೆ, ಬಟ್ ಅದಾಗಲಿಲ್ಲ. ಇನ್ನೊಂದು ಸರಿ ಬಂದಾಗ ನೋಡಿಸ್ತೀನಿ ಫ್ರೆಂಡ್ಸ್ ನಿಮಗೆ, ಅದು ಕೂಡ ನೋಡಿಸ್ತೀನಿ ನಿಮಗೆ. ಇವಾಗ ಇದು ನೋಡ್ರಿ, ಎಂಥ ಅದ್ಭುತವಾದ ಪ್ರದೇಶ ಇದು. ಅದ್ಭುತವಾದ ಪ್ರದೇಶ, ಅದ್ಭುತವಾದ ಸೀನ್ರಿಗಳಿವೆ ಇಲ್ಲಿ.